50ನೇ ಪ್ರಶ್ನೆಯನ್ನ ನೋಡಿ. ತ್ರಿಭುಜ ABCಯು ಬಾಹುಗಳಾದ AB ಮತ್ತು BCಗಳು ಹಾಗೂ ಮಧ್ಯರೇಖೆಯು ADಯ ಕ್ರಮವಾಗಿ ತ್ರಿಭುಜ PQ ನ ಬಾಹುಗಳಾದ PQ ಮತ್ತು QR ಹಾಗೂ ಮಧ್ಯರೇಖೆಯು PM ನೊಂದಿಗೆ ಸಮಾನುಪಾತವನ್ನು ಹೊಂದಿದ್ರೆ. ನೋಡಿ ಇಲ್ಲಿ ತ್ರಿಭುಜ ABC, ಈ ABC ಬಾಹುಗಳಲ್ಲಿ AB ಮತ್ತು BC, AB ಮತ್ತು BC ಗಳು ಹಾಗೂ ಮಧ್ಯರೇಖೆ ಯಾವುದು AD. So AD ಏನಾಗುತ್ತೆ, BC ಅನ್ನ ಎಕ್ಸಾಕ್ಟ್ ಆಗಿ ಅರ್ಧಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವುಗಳು ಏನಾಗ್ತಾ ಇದೆ, ಮಧ್ಯರೇಖೆ ಅಂತ ಹೇಳ್ತಾ ಇದೆ. ಸೊ AD ಏನಾಗ್ತಾ ಇದೆ, BC ಯ ಒಂದು ಇದು ಏನಾಗ್ತಾ ಇದೆ, ಅರ್ಧಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಇವುಗಳೇನಾಯ್ತು, BD ಮತ್ತು DC ಗಳು ಸಮನಾಗಿ ಅರ್ಧ ಭಾಗ ಆಗ್ತಾ ಇದೆ ಅಂತೆ. ಸೊ ಅದೇ ರೀತಿ PQR ನಲ್ಲಿ M ಅನ್ನೋದು ಒಂದು QR ನ ಒಂದು ಮಧ್ಯ ಬಿಂದು. ಸೊ ಇವುಗಳು ಕೂಡ ಏನಾಗುತ್ತೆ, ಸಮವಾಗಿ ಅರ್ಧಿಸ್ತಾ ಇದೆ. ಸೊ ಹಾಗಾದ್ರೆ ನಾವಿಲ್ಲಿ ಏನ್ ಮಾಡ್ಬೇಕು, ABC. So ABC ಸಮರೂಪಿ ತ್ರಿಭುಜ PQR ಅಂತ ಸಾಧಿಸ್ಬೇಕು. ಸೊ ಇಲ್ಲಿ ದತ್ತ ಏನ್ ಕೊಟ್ಟಿದ್ದಾರೆ ಇಲ್ಲಿ, ತ್ರಿಭುಜ ABC ಮತ್ತು PQR ಗಳಲ್ಲಿ. ಸೊ ABC ಮತ್ತು PQR, so ಇವುಗಳಲ್ಲಿ ಏನ್ ಹೇಳ್ತಾ ಇದ್ದಾರೆ ಅವರು, AB ಬಾಗಿಲೆ PQ ಬರಬ್ಬರಿ BC ಬಾಗಿಲೆ QR ಬರಬ್ಬರಿ AD ಬಾಗಿಲೆ PM ಅಂತ ಹೇಳ್ತಾ ಇದ್ದಾರೆ. ಸೊ ಏನ್ ಹೇಳ್ತಾ ಇದ್ದಾರೆ ಇಲ್ಲಿ, AB. So AB ಏನಾಗ್ತಾ ಇದೆ, AB ಬಾಹು ಏನಾಗಿದೆ, PQ ಬಾಹುಗೆ ಸಮನಾಗಿದೆ. ಸೊ ಅದೇ ರೀತಿ BC ಏನಾಗಿದೆ, QR ಗೆ ಸಮವಾಗಿದೆ. ಸೊ ಅದೇ ರೀತಿ AC, ಸಾರಿ AD ಏನಾಗಿದೆ, AD ಏನಾಗಿದೆ, PM ಗೆ ಸಮವಾಗಿದೆ ಅಂತ ಹೇಳ್ತಾರೆ. ಸೊ ಇವುಗಳ ಅನುಪಾತಗಳು ಸಮವಾಗಿದೆ ಅಂದ್ರೆ ಏನಾಗಿದೆ, ಇವುಗಳ ಬಾಹುಗಳ ಅನುಪಾತಗಳು ಸಮಾನುಪಾತದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾವಿಲ್ಲಿ ಏನ್ ಸಾಧಿಸ್ಬೇಕಾಗಿರೋದು, ABC ಸಮರೂಪಿ PQR. So ABC ಸಮರೂಪಿ PQR ಎಂದು ಸಾಧಿಸ್ಬೇಕು ನಾವು. ಸೊ ಇಲ್ಲಿ ನೋಡಿ, AB ಬಾಗಿಲೆ PQ ಅಲ್ವಾ. ಸೊ AB ಬಾಗಿಲೆ PQ ನೋಡಿ, AB ಏನಾಗಿದೆ, PQ ಗೆ ಸಮವಾಗಿದೆ. ಸೊ ಇಲ್ಲಿ ನೋಡಿ, ನಾವಿಲ್ಲಿ ಏನ್ ಬರ್ದಿದ್ದೀವಿ, ದತ್ತದಲ್ಲಿ ಏನ್ ಕೊಟ್ಟಿದ್ದಾರೆ, BC ಬಾಗಿಲೆ QR ಅಂತ ಕೊಟ್ಟಿದ್ದಾರಲ್ವಾ. ಸೊ BC ಬಾಗಿಲೆ QR, BC ಬಾಗಿಲೆ QR ಇದೆ. ಸೊ ಇಲ್ಲಿ ಬರ್ಕೊಳ್ತೇನೆ ನೋಡಿ, AB ಬಾಗಿಲೆ PQ ಬರಬ್ಬರಿ BC ಬಾಗಿಲೆ QR ಬರಬ್ಬರಿ AD ಬಾಗಿಲೆ PM ಅಲ್ವಾ. ಸೊ ಇವುಗಳು ದತ್ತ.
ಸೊ ದತ್ತ ಇದೆ. AB ಬಾಗಿಲೆ PQ, BC ಬಾಗಿಲೆ QR ಬರಬರಿ AD ಬಾಗಿಲೆ PM ಆಗಿದೆ. ಸೊ ಇಲ್ಲಿ ತ್ರಿಭುಜ ABC ಮತ್ತು PQR ಅಲ್ವಾ? ಸೊ ತ್ರಿಭುಜ ABC ಮತ್ತು PQR ಗಳಲ್ಲಿ AB ಬರಬರಿ PQ, AB ಬರಬರಿ PQ. So BC ನೋಡಿ, BC ಅಲ್ವಾ? ಸೊ ಇದೇನಾಗಿದೆ, ಈ BC ಏನಾಗಿದೆ, BD ಯ ಎಷ್ಟಿದೆ, 2 ಪಟ್ಟಿದೆ ಅಂತ ಹೇಳ್ತಾ ಇದಾರೆ ಅವರು. ಸೊ ಈ BC ಏನಾಗಿ, AD ಏನಾಗಿದೆ, BC ಯ ಮಧ್ಯ ಬಿಂದು ಅಲ್ವಾ? ಸೊ ಇದನ್ನ ಏನ್ ಮಾಡ್ತಾ ಇದೆ, BC ಅನ್ನ ಎಕ್ಸಾಕ್ಟ್ ಆಗಿ ಅರ್ಧಿಸ್ತಾ ಇದೆ. ಸೊ ಇವುಗಳೇನಾಗ್ತಾ ಇದೆ, BD ಏನಾಗಿದೆ, BC ಯ 2 ಪಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಸೊ BC ಯ 2 ಪಟ್ಟು ಅಂತ ಹೇಳ್ತಾರೆ. ಸೊ ಹಾಗಾದ್ರೆ ನಾವಿಲ್ಲಿ ಏನ್ ಬರಿಬೋದು, ಅರ್ಧ 1/2 BC ಅಂತ ಬರಿಬೋದು. ಸೊ 1/2 BC ಅಂತ ಬರಿಬೋದು. ಬರಬ್ಬರಿ QR, ಅದೇ ರೀತಿ QR ನೋಡಿ, QR ಏನಾಗುತ್ತೆ, ಅರ್ಧ ಬಾಗಿಲೆ QR. So ಈ PM ಏನ್ ಮಾಡ್ತಾ ಇದೆ, QR ನ ಅರ್ಧಿಸ್ತಾ ಇದೆ. ಸೊ 1/2 QR ಬರಬ್ಬರಿ AD ಬರಬ್ಬರಿ PM ಆಯ್ತು ಅಲ್ವಾ? ಸೊ ಹಾಗಾದ್ರೆ ಈ ಒಂದು ಇಕ್ವೇಶನ್ ಅನ್ನು ನೋಡಿ, ಈ ಒಂದು ಅನುಪಾತವನ್ನ ಗಮನಿಸಿ. AB ಬಾಗಿಲೆ PQ, AB ಬಾಗಿಲೆ PQ. So BD ಏನಾಗ್ತಾ ಇದೆ, BD ಏನಾಗ್ತಾ ಇದೆ, 2 ಟೈಮ್ಸ್ ಆಫ್ BD ಆಗತ್ತೆ. ಸೊ ಏನಾಗ್ತಾ ಇದೆ ಇದು 2 ಟೈಮ್ಸ್ ಆಫ್ BD ಅಲ್ವಾ? ಸೊ 2 ಸಲ BC ಆದಾಗ ಏನಾಗತ್ತೆ, ಟೋಟಲ್ BD plus BD ಅಲ್ವಾ? ಸೊ ಇದು ಅರ್ಧಿಸ್ತಾ ಇದೆ ಅಂದ್ರೆ BD equal to DC ಅಲ್ವಾ? ಸೊ BD plus BD ಏನಾಯ್ತು, ಟೋಟಲ್ ಏನು BC ಅಲ್ವಾ? ಸೊ BD plus DC ಅಲ್ವಾ, ಇದೇನಾಗತ್ತೆ BC ಆಗತ್ತೆ ಅಲ್ವಾ? ಸೊ ಹಾಗಾದ್ರೆ BD ಅನ್ನ ಏನ್ ಬರಿಬೋದು, 2 ಗುಣಿಸು BD, 2 times of BD ಏನಾಗತ್ತೆ, BC ಆಗತ್ತೆ ಅಲ್ವಾ? So 2 times of BD ಆಗತ್ತೆ. ಬಾಗಿಲೆ QM, QM ಏನಾಗತ್ತೆ, QM ಅಂದ್ರೆ ಏನು, ಸೊ QR ಬರಬರಿ ಏನಾಗತ್ತೆ, QM plus MR ಅಲ್ವಾ? ಸೊ QM ಮತ್ತು MR ಇದು ಎರಡು ಏನು ಸಮ. PM ಏನಾಗ್ತಾ ಇದೆ, QR ನ ಅರ್ಧಿಸ್ತಾ ಇದೆ. ಸೊ ಹಾಗಾದ್ರೆ ಏನ್ ಬರಿಬೋದು ನಾವು, 2 ಟೈಮ್ಸ್ ಆಫ್ QM ಅಥವಾ MQ ಅಂತ ಬರಿಬೋದು. So 2 times of MQ ಅಂತ ಬರಿಬೋದು. ಬರಬ್ಬರಿ AD ಬಾಗಿಲೆ PM. So ಇಲ್ಲಿ ನೋಡಿ 2 2 ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಸೊ ಏನ್ ಉಳಿಯುತ್ತೆ, ಡೈರೆಕ್ಟ್ ಬರ್ತಿದ್ದಾರೆ ಅಷ್ಟೇ. AB ಬಾಗಿಲೆ PQ ಬರಬರಿ BD ಬಾಗಿಲೆ QM ಬರಬರಿ AD ಬಾಗಿಲೆ PM ಆಗತ್ತೆ. ಸೊ ಇಲ್ಲಿ D ಏನಾಗ್ತಾ ಇದೆ, BC ಯ ಮಧ್ಯ ಬಿಂದು ಅಂತ ಹೇಳ್ತಾ ಇದ್ದಾರೆ, ಯಾಕಂದ್ರೆ ಇವು ಸಮನಾಗಿ ಅರ್ಧಿಸ್ತಾ ಇದೆ. ಸೊ ಎರಡು ಏನಾಗುತ್ತೆ, ಅನುಪಾತಗಳು ಸಮವಾಗಿರುತ್ತೆ ಅಂತ ಆಯ್ತು. ಸೊ ಹಾಗಾದ್ರೆ ಇಲ್ಲಿ ಇವುಗಳ ಅನುಪಾತಗಳು ಸಮವಾಗಿದೆ ಅಂತ ಅಂದ್ರೆ ಸೊ ತ್ರಿಭುಜ ABD ಸಮರೂಪಿ ತ್ರಿಭುಜ PQM ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಇಲ್ಲಿ ತ್ರಿಭುಜ ABD ಸಮರೂಪಿ ತ್ರಿಭುಜ PQM QM ಅಂತ ಹೇಳ್ಬೋದು. ಸೊ ಇವುಗಳ ಅನುಪಾತಗಳು ಏನಾಯ್ತು ನಮ್ಗೆ? ಸಮವಾಯ್ತು. AB ಯಾವುದಕ್ಕೆ ಸಮ ಆಯ್ತು? PQ ಗೆ ಸಮನಾಯ್ತು. ಸೊ BD ಏನಾಯ್ತು? PM ಗೆ ಸಮನಾಯ್ತು. ಸೊ ಅದೇ ರೀತಿ AD ಬಾಹು ಏನಾಯ್ತು? PM ಬಾಹುವಿಗೆ ಸಮನಾಯ್ತು. ಸೊ ಬಾಹು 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 ಸಮರೂಪತೆಯ ನಿರ್ಧಾರಕ ಗುಣಗಳಿಂದ ಏನ್ ಗೊತ್ತಾಯ್ತು ನಮ್ಗೆ? ABD ಸಮರೂಪಿ ತ್ರಿಭುಜ PQM ಅಂತ ಗೊತ್ತಾಯ್ತು ನಮ್ಗೆ ಅಲ್ವಾ? ಸೊ ತ್ರಿಭುಜ ABD ಸಮರೂಪಿ ತ್ರಿಭುಜ PQM ಅಂತ ಗೊತ್ತಾಯ್ತು. ಸೊ ಅದೇ ರೀತಿ ತ್ರಿಭುಜ ABD ಬರಬರಿ ABD ಬರಬರಿ PQM. So PQM ಇವುಗಳು ಕೂಡ ಸಮರೂಪಿ ತ್ರಿಭುಜದ ಅನುರೂಪ ಕೋನಗಳು. ಸೊ ಈಗಾಗಲೇ ನಾವು ಹೇಳಿದ್ವಿ ABD ಕೋನ PQM ಗಳು ಸಮರೂಪ ಕೋನ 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 ಸಾರಿ ಬಾಹು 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 ಸಮರೂಪತೆ ನಿರ್ಧಾರಕದಿಂದ ABD ಮತ್ತು PQM ಗಳು ಸಮರೂಪಿ ಅಂತ ತಿಳ್ಕೊಂಡ್ವಿ. ಸೊ ಹಾಗಾದ್ರೆ ಇಲ್ಲಿ ಕೋನ ಬಿ ಏನಾಗತ್ತೆ? ಕೋನ Q ಗೆ ಸಮ ಆಗತ್ತೆ, ಯಾಕಂದ್ರೆ ಸಮರೂಪಿ ತ್ರಿಭುಜಗಳ ಅನುರೂಪ ಕೋನಗಳು ಅಂತ ಆಯ್ತು. ಸೊ ನಮ್ಗೆ ಇಲ್ಲಿ ತ್ರಿಭುಜ ABC ಮತ್ತು PQR ಗಳ ಅನುಪಾತಗಳನ್ನ ಕೊಟ್ಟಿದ್ರು, ಅವ್ರು ದತ್ತಾಂಶದಲ್ಲೇ ಕೊಟ್ಟಿದ್ರು. ಏನಂತ? AB ಬಾಗಿಲೆ AC, AB ಬಾಗಿಲೆ PQ, AC ಬಾಗಿಲೆ PR ಅಂತ ಹೇಳ್ಕೊಂಡು. ಸೊ ಹಾಗಾದ್ರೆ ಬಾಹುಗಳು ಸಮನಾಗಿದ್ರೆ ಅವುಗಳ ಕೋನಗಳು ಕೂಡ ಸಮನಾಗಿರುತ್ತೆ ಅಂತ ಹೇಳತ್ತೆ. ಹಾಗಾದ್ರೆ ನಾವೇನ್ ಬರಿಬೋದು? ABC ಬರಬರಿ ಕೋನ PQR ಅಂತ ಬರಿಬೋದಲ್ವಾ? ಸೊ ABC ಬರಬರಿ PQR ಅಂತ ಬರಿಬೋದು. ಸೊ ನೋಡಿ, ನಾವು ತ್ರಿಭುಜ ABD ಮತ್ತು PQM ಗಳು ಸಮರೂಪಿ ತ್ರಿಭುಜಗಳು ಅಂತ ಹೇಳಿದ್ವಿ. ಸೊ ಸಮರೂಪಿ ತ್ರಿಭುಜಗಳಾದ್ರೆ ABD ಅಲ್ಲಿ ಈ ಬಿ ಕೋನ ಮತ್ತೆ PQM ಅಲ್ಲಿ Q ಕೋನಗಳು ಸಮ. ಸೊ ಅದೇ ರೀತಿ ದತ್ತಾಂಶದಲ್ಲಿ ತ್ರಿಭುಜ ABC ಮತ್ತು PQR ಗಳಲ್ಲಿ ಅವುಗಳ ಅನುಪಾತಗಳನ್ನ ಕೊಟ್ಟಿದ್ರು. ಏನು? AB ಏನಾಗತ್ತೆ? PQ ಗೆ ಸಮ, AC ಏನಾಗತ್ತೆ? PR ಗೆ ಸಮ ಅಂತ ಹೇಳಿದ್ರು. ಸೊ ಹಾಗಾದ್ರೆ ಕೋನಗಳು, ಸೊ ಇವುಗಳ ಬಾಹುಗಳು ಸಮನಾಗಿದ್ರೆ ಅವುಗಳ ಅಭಿಮುಖ ಕೋನಗಳು ಕೂಡ ಏನಾಗುತ್ತೆ? ಸಮನಾಗಿರುತ್ತೆ ಅಂತ ಆಯ್ತು. ಹಾಗಾದ್ರೆ ಕೋನ ಬಿ ಏನಾಗತ್ತೆ? ಕೋನ Q ಗೆ ಸಮ. ಅಂದ್ರೆ ಏನಾಯ್ತು? ABC ಕೋನ ಬರಬ್ಬರಿ PQR ಕೋನ ಎರಡು ಸಮವಾಗುತ್ತೆ ಅಂತ ಹೇಳಿದ್ರು. ಹಾಗಾದ್ರೆ ತ್ರಿಭುಜ ABC ಮತ್ತು ತ್ರಿಭುಜ PQR ಗಳಲ್ಲಿ AB ಏನಾಯ್ತು? PQ ಗೆ ಸಮನಾಯ್ತು. ಸೊ ಅದೇ ರೀತಿ BC ಏನಾಯ್ತು? QR ಗೆ ಸಮನಾಯ್ತು. ಹಾಗಾದ್ರೆ ಇಲ್ಲಿ B ಮತ್ತು Q ಗಳು ಏನಾಯ್ತು? ಅನುರೂಪ ಕೋನಗಳು ಅಂತ ಆಯ್ತು. ಹಾಗಾದ್ರೆ ಬಾಹು ಬಾಹು ಕೋನ ನಿರ್ಧಾರಕ ಗುಣಗಳಿಂದ ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಅಂತ ಹೇಳ್ಬೋದು ನಾವು ಅಲ್ವಾ? ಸೊ ಇಲ್ಲಿ ನೋಡಿ, ತ್ರಿಭುಜ ABC ಮತ್ತು ಸಮರೂಪಿ ತ್ರಿಭುಜ PQR ಎಂದು ಸಾಧಿಸಿದ್ವಿ ನಾವು.